ಎಲ್ಲ ಮಾಧ್ಯಮ ಸ್ನೇಹಿತರೆ ಇಂದು ಕಾರವಾರನ ಉತ್ಸವಕ್ಕೆ ಬಹಳ ದಿನದಿಂದ ಜಿಲ್ಲಾ ಮಂತ್ರಿಗಳು ಮತ್ತು ಜಿಲ್ಲೆಯ ಶಾಸಕರು ಸ್ಥಳೀಯ ಶಾಸಕರು ಸೇರಿದ ಮತ್ತು ಜಿಲ್ಲಾಧಿಕಾರಿಗಳೆಲ್ಲ ಬಂದು ಬರಬೇಕು ಅಂತೇಳಿ ಆಹ್ವಾನವನ್ನು ಕೊಟ್ಟಿದ್ರು ಸೊ ನಾನು ಹೋದ ವಾರ ಕೂಡ ಇಲ್ಲಿಗೆ ಬಂದಿದ್ದೆ ಇವತ್ತು ಕೂಡ ಬಹಳ ಅಭಿಮಾನ ಪೂರ್ವಕವಾಗಿ ನಾನಿದ್ದೇನೆ ದೇವ್ರು ಯಾರನ್ನ ಕಳಿಸ್ರಿ ಸ್ವಲ್ಪ ಮಾತಾಡ್ತಾ ಇರೋನ್ನ ನಮ್ಮ ಸರ್ಕಾರ ಒಂದು ವಿಶೇಷವಾದಂಥ ಚಿಂತನೆಯನ್ನ ಹಮ್ಮಿಕೊಂಡಿದೆ ಕರಾವಳಿ ಪ್ರದೇಶ ಮಂಗಳೂರು ಅಂದ್ರೆ ದಕ್ಷಿಣ ಕನ್ನಡ ಉಡುಪಿ ಮತ್ತು ಕಾರವಾರ್ ಇರುವಂತಹ ಮುನ್ನೂರು ಚಿಲ್ಲರೆ ಕಿಲೋಮೀಟರ್ ಸಮುದ್ರ ತೀರದ ಪ್ರದೇಶವನ್ನು ಟೂರಿಸಂ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಹೊಸ ಟೂರಿಸಂ ಪಾಲಿಸಿಯನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಶಾಸಕರ ಹತ್ರ ನಾನು ಚರ್ಚೆ ಮಾಡಿದ್ದೇನೆ ವಿಧಾನಸೌಧದಲ್ಲಿ ಈಗ ಹತ್ತನೇ ತಾರೀಕು ಮಂಗಳೂರಿನಲ್ಲಿ ಮೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಜೊತೆಗೆ ಮಲ್ನಾಡು ಪ್ರದೇಶದ ಜಿಲ್ಲಾಧಿಕಾರಿಗಳು ಕೋಸ್ಟಲ್ ಮತ್ತು ಮಲ್ನಾಡು ಎಲ್ಲದಕ್ಕೂ ಸೇರಿ ಒಂದು ಹೊಸ ಪಾಲಿಸಿಯನ್ನು ಟೂರಿಸಂ ಡೆವಲಪ್ಮೆಂಟ್ ಮಾಡಲಿಕ್ಕೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ನಲ್ಲಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಮತ್ತು ಖಾಸಗಿಯವರು ಕೂಡ ಹೆಚ್ಚಿಗೆ ಇನ್ವೆಸ್ಟ್ ಮಾಡಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ ಈಗಾಗಲೇ ಮಂಗಳೂರಿನಲ್ಲಿ ಉಡುಪಿ ಇರ್ಬೋದು ಕಾರವಾರ ಇರ್ಬೋದು ನಮ್ಮ ಯುವಕರು ಮುಂಬೈ ಗೋವಾ ಬೆಂಗಳೂರು ಮತ್ತು ಸೌದಿ ಕಡೆ ಬಹಳ ಪ್ರಯಾಣ ಮಾಡ್ತಾ ಇದ್ದಾರೆ ನಮ್ಮ ಯುವಕರ ಶಕ್ತಿ ಏನಿದೆ ಮಾನವ ಒಂದು ಶಕ್ತಿ ಅದನ್ನು ನಾವಿಲ್ಲೇ ಇದನ್ನು ಬಳಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಮತ್ತು ಇಲ್ಲಿರುವಂತಹ ಒಂದು ನೈಸರ್ಗಿಕ ಸಂಪತ್ತನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು ಈಗಾಗಲೇ ನಾವು ಮಂಗಳೂರು ಏರ್ಪೋರ್ಟು ಅಂತಾರಾಷ್ಟ ಮಟ್ಟಕ್ಕೆ ಹೋಗಿದೆ ಶಿವಮೊಗ್ಗ ಏರ್ಪೋರ್ಟು ಪ್ರಾರಂಭ ಆಗಿದೆ ಕಾರವಾರ ಏರ್ಪೋರ್ಟ್ ಕೂಡ ಈಗಾಗಲೇ ನಾವು ನಮ್ಮ ಕ್ಯಾಬಿನೆಟ್ ಅಲ್ಲಿ ಅದಕ್ಕೆ ಹಣ ಕೊಡುವಂಥದ್ದು ಭೂಮಿ ಕೊಡುವಂಥದ್ದು ಪರಿಹಾರ ಕೊಡುವಂಥದ್ದು ಎಲ್ಲ ಕೂಡ ತೀರ್ಮಾನವನ್ನು ಮಾಡಿ ನಮ್ಮ ಕೇಂದ್ರದ ನೇವಿ ಅಲ್ಲ ಅವ್ರ ಜೊತೆ ಒಪ್ಪಂದವನ್ನು ಮಾಡಿಕೊಂಡು ನಾವು ಇಲ್ಲಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೇವೆ ಇದು ಹತ್ತನೇ ತಾರೀಕು ನಡೆಯುವಂಥ ಏನು ಈ ಸಭೆಗೆ ತಮ್ಮ ಮುಖಾಂತರ ನಾವು ಎಲ್ಲ ಇಂಪಾರ್ಟೆಂಟ್ ಇನ್ವೆಸ್ಟರ್ಸ್ ಯಾರ ಇದ್ದಾರೆ ಹೊರಗಡೆ ದೇಶದಿಂದ ಕೂಡ ಕೆಲವರೆಲ್ಲ ಇಲ್ಲಿ ಆಸಕ್ತಿ ಇಟ್ಕೊಂಡಿರೋರಿಗೆ ನಾವು ಆಹ್ವಾನವನ್ನು ಕೂಡ ಮಾಡ್ತಾ ಇದ್ದೀವಿ ಸೊ ಅವರವರು ಬಂದು ಅವರ ಅಭಿಪ್ರಾಯವನ್ನು ಅವ್ರಿಗೆ ಏನು ಬೇಡಿಕೆ ಇದೆ ಅವ್ರಿಗೆ ಯಾವ ರೀತಿ ನಾವು ಸಹಕಾರ ಕೊಡ್ಬೋದು ಅನ್ನೋದು ಕೂಡ ಅವ್ರಿಗೆಲ್ಲರೂ ಕೂಡ ನಾವು ಆಹ್ವಾನವನ್ನು ಕಳಿಸ್ತಾ ಇದ್ದೇವೆ ಎಲ್ಲ ಜಿಲ್ಲಾ ಮಿನಿಸ್ಟರ್ಸ್ಗೆ ಉಡುಪಿ ಇರ್ಬೋದು ಕಾರವಾರ ಇರ್ಬೋದು ನಮ್ಮ ಮತ್ತು ಮಂಗಳೂರು ಅವರು ಕೂಡ ನೀವು ಯಾರು ಅದಕ್ಕೆ ಇನ್ವೆಸ್ಟರ್ಸ್ ಇದ್ದಾರೆ ಅವರು ಕೂಡ ನೀವು ಆಹ್ವಾನವನ್ನು ತಿಳಿಸಿ ಅಂತ ಹೇಳಿದ್ದೇವೆ ನಾನು ಮತ್ತು ನಾಲ್ಕು ಜನ ಡಿಸ್ಟಿಕ್ಟ್ ಮಿನಿಸ್ಟ್ರ್ ಏನಿದ್ದಾರೆ ಮತ್ತು ಟೂರಿಸಂ ಮಿನಿಸ್ಟರ್ ಏನಿದ್ದಾರೆ ನಾವೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ ನಾನೇ ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇನೆ ಇದರ ಜೊತೆಗೆ ನಮ್ಮ ಸ್ಪೀಕರ್ ಅವರು ಕೂಡ ಅವರು ಕೂಡ ನಮ್ಮ ಈ ದಕ್ಷಿಣ ಕಲ್ ಕನ್ನಡ ಜಿಲ್ಲೆಯವರಾಗಿದ್ದರಿಂದ ಅವ್ರಿಗೂ ತಿಳಿಸ್ತಾ ಇದ್ದೇನೆ ಮತ್ತು ನಮ್ಮ ಸಂಸತ್ ಸದಸ್ಯರು ಕೂಡ ಮತ್ತು ಸ್ಥಳೀಯ ಕೌನ್ಸಿಲ್ ಮೆಂಬರ್ಸ್ಗೂ ಕೂಡ ಆಹ್ವಾನವನ್ನು ಕೂಡ ಸದಸ್ಯಕ್ಕೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ನಾನು ಕೊಡ್ತಾ ಇದ್ದೇನೆ ಸ್ವಲ್ಪ ಇರ್ತೀರಾ ಅರ್ಜೆಂಟ್ ಅರ್ಜೆಂಟ್ ಇದ್ರೆ ಇದ್ರ ಜೊತೆಗೆ ನಮ್ಮ ಸ್ಥಳೀಯ ಶಾಸಕರು ಮತ್ತು ಮಂತ್ರಿಗಳೆಲ್ಲ ಸೇರಿ ಈ ಜಿಲ್ಲೆ ಅಭಿವೃದ್ಧಿಗೆ ಈಗಾಗಲೇ ನಾವು ಬೇಕಾದಷ್ಟು ಹಣವು ಕೂಡ ತಂದಿದ್ದೇವೆ ನಮ್ಮ ಸತೀಶ್ ಶೈಲ್ ಅವರ ಬಹಳ ಪ್ರಮುಖವಾದ ವಿಚಾರ ಏನಪ್ಪಾ ಅಂತಂದರೆ ಆರೋಗ್ಯ ಕ್ಷೇತ್ರದಲ್ಲಿ ಈಗ ನಾವು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಹೆಚ್ಚಿಗೆ ಒತ್ತನ್ನು ಕೊಡಬೇಕು ಅನ್ನೋದು ಕೂಡ ಸುಮಾರು ಇನ್ನೂರ ಹತ್ತು ಕೋಟಿ ರೂಪಾಯಿದು ಒಂದು ಪ್ರಪೋಸಲ್ ಕೂಡ ರೆಡಿ ಮಾಡಿದ್ದಾರೆ ನಾನು ಹಿಂದೆ ಬಂದಾಗ ಕೂಡ ನಾನು ಅದನ್ನು ಪ್ರಸ್ತಾವನೆ ಮಾಡಿದ್ದೇನೆ ಈಗಾಗಲೇ ಬೇಕಾದಷ್ಟು ಅಭಿವೃದ್ಧಿ ಆಗಿದೆ ಬೇಕಾದಷ್ಟು ಸೆಂಟರ್ಗಳೆಲ್ಲ ಕಂಪ್ಲೀಟು ನಮ್ಮ ಮೆಡಿಕಲ್ ಕಾಲೇಜಸ್ ಎಲ್ಲ ಆಗಿದೆ ಇನ್ನು ಎಲ್ಲೆಲ್ಲಿ ಕೆಲವು ಅನ್ಫಿಟ್ ಬಿಲ್ಡಿಂಗ್ನಲ್ಲ ಒಡೆದಾಕ್ಬಿಟ್ಟು ಹೊಸದಾಗಿ ಮಾಡಲು ಕೂಡ ಈಗಲೇ ಯೋಜನೆ ಕೂಡ ತಯಾರಾಗ್ತಾ ಇದೆ ಇದು ಒಂದು ಬಹಳ ಪ್ರಮುಖವಾದದ್ದು ಮೂರನೇ ವಿಚಾರ ಈ ಫಾರೆಸ್ಟು ನಾವು ನಮ್ಮ ಸರ್ಕಾರ ಹಿಂದೆ ಯು ಪಿ ಎ ಸರ್ಕಾರ ನಮ್ಮ ರೈತರಿಗೆ ರಕ್ಷಣೆ ಮಾಡಲಿಕ್ಕೆ ಫಾರೆಸ್ಟ್ ಅಲ್ಲಿ ಯಾರು ಒತ್ತುವರಿ ಮಾಡಿಕೊಂಡಿದ್ದಾರೆ ಅದಕ್ಕೆ ನಾವು ಕಾನೂನು ತಂದಿದ್ದೇವೆ ಅವರೆಲ್ಲ ಅರ್ಜಿ ಹಾಕೊಂಡಿದ್ದಾರೆ ಎಪ್ಪತ್ತೈದು ವರ್ಷ ಅಂತ ಅಂತೇಳಿ ನಿಗದಿಯಾಗಿದೆ ಯಾರು ಗಾಬರಿ ಮಾಡ್ಕೋಬೇಕಾದಿಲ್ಲ ಯಾರೂ ಕೂಡ ನಮ್ಮ ಸರ್ಕಾರ ಡಿ ಎಫ್ಒಗಳಿಗೆಲ್ಲ ಹೇಳಿದ್ದೇವೆ ಯಾರನ್ನು ಕೂಡ ಒಕ್ಲೆ ಬಿಡಿಸುವಂತ ಕೆಲಸ ಮಾಡಬಾರದು ಪಂಚಾಯತಿಲ್ಲೇನೆ ಅದಕ್ಕೆ ರೆಸಲ್ಯೂಷನ್ ಮಾಡಿ ಮೂರು ತಲೆಮಾರಿನಿಂದ ಇದ್ದಾರೆ ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟರೆ ಅದಕ್ಕಿಂತ ಸರ್ಟಿಫಿಕೇಟ್ ಏನು ಅವಶ್ಯಕತೆ ಇಲ್ಲ ಸೊ ಅದರಿಂದ ಅದರ ಬಗ್ಗೆ ನಾವು ಮತ್ತೆ ಯಾವ್ಯಾವ ಅರ್ಜಿ ಕೆಲವೆಲ್ಲ ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ಭೀಮಾ ನಾಯಕರು ಭೀಮಣ ನಾಯ್ಕವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ನಮ್ಮ ಎಲ್ಲ ಶಾಸಕರು ಕೂಡ ಹೆಬ್ಬಾರಾದಿಯಾಗಿ ಎಲ್ಲ ನನ್ನ ಗಮನವನ್ನು ಸೆಳೆದಿದ್ದಾರೆ ಸೊ ಆ ದೃಷ್ಟಿಯಿಂದ ಎಲ್ಲ ನಮ್ಮ ಯಾರ್ಯಾರು